ಅದರ ಡಿಪೆಂಡೆನ್ಸಿ ಇರುವುದು ಬೆಳಕಿನ ಮಾಧ್ಯಮಗಳ ಮೇಲೆ. ಯಾರು ಎಲ್ಲರನ್ನ ಪಾಲನೆ ಮಾಡ್ತಾನೆ ಅದಕ್ಕೆ ಸನಾತನ ಧರ್ಮದಲ್ಲಿ ಹೆಸರು ನಾರಾಯಣ. ಆ ರಾಜಯೋಗಿ ಯಾರಿರ್ತಾನೆ ಅವನು ಓಮನ್ನು ಮಾತ್ರ ಕನೆಕ್ಟಿವಿಟಿ ಇಟ್ಕೊಳ್ತಾನೆ. ಎರಡರಲ್ಲೂ ಮಾಧ್ಯಮ ವಾಯುವೇ. ಹೊರಗೂ ಶಬ್ದ ಕೇಳಬೇಕಾದ್ರೆ ಗಾಳಿಯನ್ನು ಮೀಡಿಯ ಬೇಕು, ಒಳಗೂ ಅದರ ಶಬ್ದ ಕೇಳಬೇಕಾದ್ರೆ ಗಾಳಿಯನ್ನು ಮೀಡಿಯ ಬೇಕು. ಇವತ್ತಿನ ಪ್ರಶ್ನೆ ನಮ್ಮ ಭಯದಿಂದ ಎಲ್ಲವೂ ಸಮಸ್ಯೆ. ಎರಡನೇದು, ನಮ್ಮಲ್ಲಿ ನಕಾರಾತ್ಮಕ ಶಕ್ತಿ ಇದೆಯಾ? ಫಸ್ಟ್ ಇದಕ್ಕೆ ಹೋಗೋ ಮೊದಲು ನಾವು ಸೃಷ್ಟಿಯನ್ನೊಮ್ಮೆ ಅಧ್ಯಯನ ಮಾಡಬೇಕು. ನಮ್ಮ ಮರ್ತ್ಯ ಭೂಮಿ ಅಂದರೆ ಮೃತ್ತಿಕೆಯಿಂದ ಆದ ಶರೀರಗಳಿರೋ ಭೂಮಿ ಮರ್ತ್ಯಭೂಮಿ, ಇದು ಫಸ್ಟ್ ಕಾನ್ಸೆಪ್ಟ್. ಆ ಮರ್ತ್ಯ ಭೂಮಿಯಲ್ಲಿ ಇಲ್ಲಿಯ ಲಕ್ಷಣವನ್ನು ಅಧ್ಯಯನ ಮಾಡುವ 14 ಭುವನಗಳ ಲಕ್ಷಣ ಹೋಗೋ ಬದಲು ಎಲ್ಲಿ ನಾವಿದ್ದೀವಿ, ನಮ್ಮ ಸ್ಪೇಸ್, ಅದನ್ನು ಅಧ್ಯಯನ ಮಾಡು ತಕ್ಕ ಮಟ್ಟಿಗೆ. ಅದನ್ನು ಅಧ್ಯಯನ ಮಾಡಿದಾಗ ಅದರ ಒಂದು ಸೈಕಲ್, ಒಂದು ವರ್ಷ, ಒಂದು ಭೂಮಿಯ ಒಂದು ಸೈಕಲ್ 365 ಡೇಸಲ್ಲಿ 12 ಹಗಲುಂಟು, 12 ರಾತ್ರಿ ಉಂಟು. ಒಂದು ಮ್ಯಾಟರ್. ಮಧ್ಯದಲ್ಲಿ ಸೂರ್ಯ ಚಂದ್ರನ ಬೆಳಕಿನ ಮೇಲೆ ಡಿಪೆಂಡ್ ಆದ ಭೂಮಿ. ಇದೊಂದು ಸ್ಪೆಸಿಫಿಕ್ ಆಗಿ ಎಲ್ಲರೂ ಗಮನಿಸಬೇಕು. ಭೂಮಿ ಅನ್ನೋದೊಂದು ಪ್ರಕೃತಿ, ಅದರ ಡಿಪೆಂಡೆನ್ಸಿ ಇರುವುದು ಬೆಳಕಿನ ಮಾಧ್ಯಮಗಳ ಮೇಲೆ. ಒಂದು ಸೂರ್ಯ, ಇನ್ನೊಂದು ಚಂದ್ರ. ಚಂದ್ರನನ್ನು ಹೇಗೆ ಸೂರ್ಯ ಬೆಳಗ್ತಿದ್ದಾನೆ, ಸೂರ್ಯನನ್ನು ಬೆಳಗುವ ಒಂದು ಶಕ್ತಿ ಇದೆ. ನಮ್ಮ ಸೈನ್ಸಿಂದ ನೋಡಿದಾಗ ಅದು ಸೂರ್ಯನಿಗೆ ಲಿಮಿಟ್ ಆಗ್ತದೆ. ಯಾಕೆ ಸೈನ್ಸ್ ಸೂರ್ಯನನ್ನೇ ಆಧಾರವಾಗಿಟ್ಕೊಂಡಿದೆ, ಶಾಸ್ತ್ರವೂ ಸೂರ್ಯನನ್ನೇ ಆಧಾರ ಇಟ್ಕೊಂಡಿದೆ. ಆದರೆ ಶಾಸ್ತ್ರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತದೆ, ಸೂರ್ಯನನ್ನು ಬೆಳಗುವವನೊಬ್ಬ ಇದ್ದಾನೆ, ಅವನಿಗೆ ಸೂರ್ಯನಾರಾಯಣ ಅಂತ ಹೆಸರು. ಯಾರು ಎಲ್ಲರನ್ನ ಪಾಲನೆ ಮಾಡ್ತಾನೆ ಅದಕ್ಕೆ ಸನಾತನ ಧರ್ಮದಲ್ಲಿ ಹೆಸರು ನಾರಾಯಣ. ಡಿಪಾರ್ಟ್ಮೆಂಟ್ ಪಾಲನಾ ಡಿಪಾರ್ಟ್ಮೆಂಟ್ ಹೆಡ್. ಯಾರು ಎಲ್ಲರಿಗೂ ಬುದ್ಧಿಯ ಪ್ರೇರಣೆಯನ್ನು ಕೊಡ್ತಾನೆ ಅವ ಹಿರಣ್ಯಗರ್ಭ ಬ್ರಹ್ಮ. ಇನ್ನೊಬ್ಬ ನಮ್ಮನ್ನು ಲಯದ ಹಾಗೆ, ಲಯ ಅಂದರೆ ನಾಶ ಅಲ್ಲ, ಒಂದು ಸಿಸ್ಟಮ್ಯಾಟಿಕ್ಕಾಗಿ ಎಳ್ಕೊಂಡು ಹೋಗ್ತಾನೆ ಪೂರ್ಣತೆಯ ಕಡೆಗೆ, ಅದು ಶಿವನ ಡಿಪಾರ್ಟ್ಮೆಂಟ್ ಅಂತ ಇಟ್ಕೊಳ್ಳು. ಒಂದೊಂದು ಹೆಸರು ಕೊಟ್ಟೆ. ಹಾಗಾದರೆ ಒಂದು ಭೂಮಿಯ ಚಲನೆಯಲ್ಲಿ ಹಗಲು ರಾತ್ರಿ ಅನ್ನೋದಿದೆ. ಹಗಲನ್ನು ಸಕಾರಾತ್ಮಕವಾಗಿ ಇಟ್ಕೊಂಡ್ರು ಕತ್ತಲೆಯನ್ನು ನಕಾರಾತ್ಮಕವಾಗಿ ಇಟ್ಕೊಳ್ಳುವ. ಹೇಗೆ ಹಗಲಲ್ಲಿ ಏನೆಲ್ಲ ಮಾಡ್ತೀವಿ? ಪ್ರಾರ್ಥನೆ, ಸಂಧ್ಯಾವಂದನೆ, ಸ್ನಾನ, ಶೌಚ, ತಿಂಡಿ ಮಾಡೋದು, ಇನ್ನೊಬ್ಬರಿಗೆ ಹಂಚೋದು, ಅಧ್ಯಯನ ಮಾಡೋದು, ಕೆಲಸ ಮಾಡೋದು, ದುಡಿಮೆ ಮಾಡೋದು, ಯಾಗಯಜ್ಞಾದಿಗಳು ಮಾಡೋದು, ಇದೆಲ್ಲವೂ ಮ್ಯಾಕ್ಸಿಮಮ್ 6 ಗಂಟೆ ತನಕ ನಡೀತದೆ. 6 ಗಂಟೆಗೆ ಪ್ರಕೃತಿ ತನ್ನ ಭಾವ ಶಾಂತಕ್ಕೆ ಹೋಗುವ ಹೊತ್ತಲ್ಲಿ ಮನಸ್ಸು ರಿಲ್ಯಾಕ್ಸೇಷನ್ನಿಗೆ ಹೋಗ್ತದೆ, ಭೋಗಕ್ಕೆ ಬೀಳ್ತದೆ. ಅದು ನಕಾರಾತ್ಮಕ ಅಂತನಲ್ಲ, ಭೋಗ ಪ್ರವೃತ್ತಿಗಳು, ಸ್ನ್ಯಾಕ್ಸ್ ತಿನ್ನೋದು, ಇದರ ನಾಲಿಗೆಯ ಭೋಗ, TV ನೋಡೋದು, ಸೀರಿಯಲ್ ನೋಡೋದು, ಕಣ್ಣಿನ ಭೋಗ, ರೊಮ್ಯಾನ್ಸು, ಶರೀರದ ಭೋಗ, ಇಸ್ಪಿಟ್ಟಾಟ, ಎಣ್ಣೆ, ತಿರುಗಾಟ, ಪಬ್ಬು ಎಲ್ಲ ಆ್ಯಕ್ಟಿವ್ ಆಗೋದು 6 ಗಂಟೆ ಮೇಲೆ. ಇದು ಕೆಟ್ಟದ್ದು, ಇದು ಒಳ್ಳೆಯದು ಅಂತ ವಾದ ಅಲ್ಲ ನಂದು, ಗುಣಗಳನ್ನು ನಾನು ಹೇಳಿ. ಹಾಗಾದರೆ ಬೆಳಗ್ಗೆ ಯಾವ ಗುಣಗಳು ಆ್ಯಕ್ಟಿವ್ ಆಗಿದ್ವು? ಬೆಳಗ್ಗೆ ಸಾತ್ವಿಕ ಗುಣ ಆ್ಯಕ್ಟಿವ್ ಆಯಿತು, ಅದು ನಿಮ್ಮನ್ನು ಜಪಕ್ಕೆ ತಗೊಂಡು ಹೋಯಿತು, ಸ್ನಾನಕ್ಕೆ ತಗೊಂಡು ಹೋಯಿತು. ರಜೋಗುಣ ಆ್ಯಕ್ಟಿವ್ ಆಯಿತು, ತಿನ್ನಲಿಕ್ಕೆ ತಿಂಡಿ ಹಸಿವಿನ ಕಡೆಗೆ ತಗೊಂಡು ಹೋಯಿತು. 6 ಗಂಟೆ ಮೇಲೆ ಜಾಸ್ತಿ ಆ್ಯಕ್ಟಿವ್ ಆದ ಗುಣಗಳು ತಮೋ ಗುಣಗಳು, ಅಂದರೆ ದೇಹದ ಸುಖ, ಇಂದ್ರಿಯ ಸುಖದ ಕಡೆ ಜಾಸ್ತಿ ಗಮನ ಹೋಯಿತು. ಒಂದಿಷ್ಟು ಜನ 6 ಗಂಟೆ ಮೇಲೆ ಭಾಗವತ ಓದೋರು ಇದ್ದಾರೆ. 99 ಭಾಗ ಸೃಷ್ಟಿಯಲ್ಲಿ 9 ಭಾಗ ಬಿಟ್ಟು 90 ಭಾಗದ ಬಗ್ಗೆ ಮಾತಾಡಿ. ಇದನ್ನೇ ನಾವು ಈ ಶರೀರಕ್ಕೆ ತಗೊಂಡು ಹೋಗೋದು. ಯಾಕೆ? ಈ ಭೂಮಿಯನ್ನು ಅಣು ಆಟಮಿನ ಒಂದು ಆಟಮ್ ಮಾಲಿಕ್ಯೂಲ್ ಅಂತ ಅದನ್ನು ತಗೊಂಡ್ರೆ ಅದರ ಒಂದು ಆಟಮ್ ಈ ಶರೀರ, ಇದರಲ್ಲೂ ಅದೆಲ್ಲ ಕಾಣಬೇಕು, ಅದಿದೆ ಅಂತ ಆಯ್ತು. ಹಾಗಾದ್ರೆ ಅದನ್ನು ದಾಟಲಿಕ್ಕೆ ಹೈಯರ್ ಕಾಸ್ಮಿಕ್ಗಳು ದಾರಿ ಹೇಳಿಕೊಟ್ಟಿದ್ದಾರೆ. ಪೈಗಂಬರ ಆಗ್ಬೋದು, ಜೀಸಸ್ ಆಗ್ಬೋದು, ಭಗವಾನ್ರಾಗ್ಬೋದು, ಇವರೆಲ್ಲ ನೇರ ನೇರ ಸಹಸ್ರಾರ ಚಕ್ರದ ಕನೆಕ್ಟಿವಿಟಿಯನ್ನೇ ಗುರಿಯಾಗಿಟ್ಟುಕೊಂಡು ಧ್ಯಾನ ಮಾಡಿದವರು, ಓಂಕಾರ ಉಪಾಸನೆ ಮಾಡಿದವರು. ಓಂಕಾರವನ್ನು ಸ್ಪ್ಲಿಟ್ ಹೊಡಿತೀನಿ ನಾನೀಗ. ಆ ಉ ಮ ಸುಪ್ರೀಂ. ಬೇರೆ ಎಲ್ಲ ಅಕ್ಷರ ಕಡೆ ಗಮನ ಕೊಡಲಿಲ್ಲ. ಬೇರೆ ಅಕ್ಷರಗಳಿದೆ, ಅದನ್ನು ದೇವತೆಗಳನ್ನು ಕೊಳ್ಳುವ, ಅದರ ಸಬ್ ಅಕ್ಷರಗಳಿದೆ ಯಕ್ಷಗಂಧರ್ವರನ್ನು ಕೊಳ್ಳುವ, ಅದರ ಇನ್ನೂ ಸಬ್ ಅಕ್ಷರಗಳಿದೆ, ಅದನ್ನು ಸಬ್ ಡಿವಿಷನ್ ಮಾಡಿದರೆ ಸರ್ಪಾದಿ ದೇವತೆಗಳನ್ನು ಕೊಳ್ಳುವ, ಅದನ್ನು ಡಿವಿಷನ್ ಮಾಡ್ಬೋದು. ಆದರೆ ಯಾರು ರಾಜಯೋಗ ಅಂದರೆ, ರಾಜ ಅಂದರೆ ರಾಜನನ್ನೇ ಸೇರುವುದೊಂದೇ ಗುರಿಯಲ್ಲಿ. ಆ ರಾಜಯೋಗಿ ಯಾರಿರ್ತಾನೆ ಅವನು ಓಮನ್ನು ಮಾತ್ರ ಕನೆಕ್ಟಿವಿಟಿ ಇಟ್ಕೊಳ್ತಾನೆ. ಸನ್ಯಾಸಿಗಳಿಗೆ ಶಾಸ್ತ್ರದಲ್ಲಿ ಓಂ ಇತ್ಯೇತಿ ಅಕ್ಷರ, ಅವರಿಗೆ ಬೇರೆ ಮಂತ್ರ ಉಪಾಸನೆ ಇಲ್ಲ. ಸನ್ಯಾಸಿಗಳಿಗೆ ಓಂಕಾರ ಉಪಾಸನೆ ಮಾಡಬೇಕು ಅಂತ. ಅದು ಆ ಓಮನ್ನು ಶಿವ ಅಂತಲೂ ಹೇಳ್ಬೋದು, ಅಥವಾ ಕೈಲಾಸಗಿರಿಯಲ್ಲಿ ಇವತ್ತು ನಿತ್ಯ ಬೀಳೋ ಏಕಾಕ್ಷರಿ ಬೀಜ ಮಂತ್ರ ಓಂಕಾರ. ಅದರ ಅರ್ಥ ಏನು? ಕಾಸ್ಮಿಕ್ ಟವರ್ ಸ್ಪಷ್ಟ ಹೇಳ್ತಾ ಉಂಟು, ಇದನ್ನು ಹಿಡಿ. 3 ಅಕ್ಷರಗಳಲ್ಲಿ ಬೀಳ್ತದೆ ಒಂದು ಸ್ವಸ್ತಿಕ್. ಅದರ ಅರ್ಥ ಏನು? ಓಮನ್ನು ಹಿಡಿ. ಸ್ವಸ್ತಿಕ್ಕಿಗೆ 4 ಜಾಗ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕನ್ನು ಅದೇ ಕೊಡ್ತದೆ. ಓಂಕಾರವನ್ನು ನಿರಾಕಾರ ನಿರ್ಗುಣ ಅಂತಾರೆ. ಪೈಗಂಬರದಕ್ಕೆ ಬಿಸ್ಮಿಲ್ಲಾರ್ ರೆಹಮಾನಿರ್ ರಹೀಮ್ ಅಂದ 3. ಆ ಮೂರನ್ನು ಹಾಕಿ ನೋಡಿದರೆ ಅದು ಮತ್ತೆ ಓಮೆ.
ಬೈಬಲ್ಲಿಗೆ ಹೋಗುವ ಅಂದರೆ ಪಿತನ ಸುತನ ಪವಿತ್ರಾತ್ಮ ಮತ್ತು ಓಂ. ನಮ್ಮ ರಾಷ್ಟ್ರಧ್ವಜಕ್ಕೆ ಹೋದರೆ ಮೂರು ಬಣ್ಣ, ನಮ್ಮಲ್ಲಿರೋ ಗುಣ ಮೂರು, ಎಲ್ಲವೂ ಮೂರಲ್ಲಿದೆ. ಮೂರನ್ನು ಹಾರಿದರೆ ಅವ ಬೆಳಕಾಗ್ತಾನೆ. ಬೆಳಕಾಗಲಿಕ್ಕೆ ಶಬ್ದದ ಅಗತ್ಯ ಉಂಟು. ಆ ಶಬ್ದವೇ ಓಂ. ಯಾಕೆ ಗುಡುಗು ಬಂದು ಮಿಂಚು ಬರುತ್ತೆ. ಫಸ್ಟ್ ಗುಡುಗು ಬರ್ತದೆ, ಮತ್ತು ಮಿಂಚು ಬರ್ತದೆ. ಆ ಗುಡುಗು ಅನ್ನೋದೊಂದು ಶಬ್ದ, ಅದು ಓಂಕಾರ ಅಂತ ಹೇಳಿ ನಾವು ಅಂದ್ಕೊಂಡ್ರೆ ಆ ಓಮನ್ನು ಓಂ ಅಂತ ಬಾಯಲ್ಲೂ ಹೇಳ್ಬೋದು, ಅದು ಬಾಹ್ಯದ ಉಪಾಸನೆ. ಓಮನ್ನು ದಾನ ಹೇಳ್ಬೋದು, ವಾಯುವಿನ ಉಪಾಸನೆ. ಎರಡರಲ್ಲೂ ಮಾಧ್ಯಮ ವಾಯುವೇ. ಹೊರಗೂ ಶಬ್ದ ಕೇಳಬೇಕಾದ್ರೆ ಗಾಳಿಯನ್ನು ಮೀಡಿಯ ಬೇಕು, ಒಳಗೂ ಅದರ ಶಬ್ದ ಕೇಳಬೇಕಾದ್ರೆ ಗಾಳಿಯನ್ನು ಮೀಡಿಯ ಬೇಕು. ಇದನ್ನು ನಿರಂತರ ಮಾಡೋದ್ರಿಂದ ಶರೀರ ಬೆಳಗ್ಲಿಕ್ಕೆ ಶುರುವಾಗ್ತದೆ. ಹೇಗೆ? ಇಲ್ಲೊಂದು ಅಗ್ನಿ ಇದೆ, ಸಣ್ಣ ದೀಪ. ಅದಕ್ಕೆ ಈ ಕೊಳವೆಯ ಮೂಲಕ ನಾನು ಉಸಿರನ್ನು ಹಾಕಿದೆ, ರೆಸ್ಪಿರೇಷನ್ ಅನ್ನೋ ಪ್ರೊಸೆಸ್ಸಿನ ಮೂಲಕ. ಅದು ಊದಿ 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 ಅಗ್ನಿ ದೊಡ್ಡ ಆಗ್ಲಿಕ್ಕೆ ಶುರುವಾಯಿತು. ಆ ತೇಜಸ್ಸು ಎಲ್ಲಿಗೆಲ್ಲ ಪ್ರಕಾಶ ಆಯಿತು. ಫಸ್ಟು ಸಣ್ಣ ಇದ್ದ ದೀಪ ಹತ್ತಿ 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 ಇಡೀ ದೇಹ ಹತ್ತಿ ಬಿಡ್ತು. ಹತ್ತಿದಾಗ ಏನಾಗುತ್ತೆ, ಇನ್ನೂ ಪ್ರಜ್ವಲ ಜಾಸ್ತಿ ಆಗುತ್ತೆ. ಇದನ್ನೇ ತೇಜಸ್ಸು ಅಂತ ಹೇಳ್ತಾರೆ. ಸೂರ್ಯನ ತೇಜಸ್ಸು, ಬೆಳಕಿನ ತೇಜಸ್ಸು. ಯಾರು ಜಾಸ್ತಿ ಜಾಸ್ತಿ ಪ್ರಯತ್ನ ಮಾಡ್ತಾರೆ ಆ ತೇಜಸ್ಸು ಬೆಳಗಲಿಕ್ಕೆ ಶುರುವಾಗುತ್ತೆ. ಈ ಬೆಳಗಲಿಕ್ಕೆ ಸುಲಭವಾದ ಉಪಾಸನೆ ಏನು ಅಂದರೆ ಅದಕ್ಕೆ ರಾಜಯೋಗ ಅಂತಾರೆ, ಅದನ್ನು ಓಂಕಾರ ಉಪಾಸನೆ. ಅಲ್ಲಿ ಬೇರೆ ಚಕ್ರಗಳನ್ನು ಕಾನ್ಸಂಟ್ರೇಟ್ ಮಾಡುವುದಿಲ್ಲ, ಮೂಲಾಧಾರವನ್ನು ಕಾನ್ಸಂಟ್ರೇಟ್ ಮಾಡುವುದಿಲ್ಲ. ನೇರ ನೇರ ಮನಸ್ಸನ್ನು ಸಹಸ್ರಾರದಲ್ಲೇ ನಿಲ್ಲಿಸಿ ಅಲ್ಲೇ ಧ್ಯಾನ. ಇದನ್ನೆಲ್ಲ ಶಂಕರ ಭಗವತ್ಪಾದರೆಲ್ಲ ಮಾಡಿದ್ರು. ಸ್ಟೆಪ್ ಬೈ ಸ್ಟೆಪ್ ಹೋಗೋರಿದ್ದಾರೆ, ಅವರನ್ನು ಸಿದ್ಧರು ಅಂತಾರೆ. ಮೂಲಾಧಾರದಲ್ಲಿ ಗಣಪತಿ ವಿಚಾರ ತಿಳ್ಕೊಂಡು ಅದರ ಮೇಲೆ ಸ್ವಾಧಿಷ್ಠಾನ, ಇಂದ್ರನ ಸ್ಥಿತಿಯನ್ನು ತಿಳ್ಕೊಂಡು ಅದರ ಮೇಲೆ ಅನಾಹತ, ಹೀಗೆ ಬ್ರಹ್ಮಗ್ರಂಥಿ, ವಿಷ್ಣುಗ್ರಂಥಿ, ವಿಶುದ್ಧಿ, ಆಜ್ಞಾ, ಇದನ್ನೆಲ್ಲ ತಿಳ್ಕೊಂಡು ಹೋಗೋದೊಂದು ದಾರಿ ಇದೆ. ಇದು ಬಸ್ಸಲ್ಲಿ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡು ಹೋಗೋದು. ಎಕ್ಸ್ಪ್ರೆಸ್ ಬಸ್ ಅಂತ ಒಂದುಂಟು, ಅದನ್ನು ರಾಜಯೋಗ ಅಂದ್ಕೊಳ್ಳೋದು. ಅದೆಲ್ಲ ಸ್ಟಾಪ್ ಇಲ್ಲ, ನೇರ ಹೋಗಿ ಓಂಕಾರಕ್ಕೆ ನಿಲ್ಲಿಸೋದು. ಆ ಖುಷೀಲಿರೋಕ್ಕೆ ಏನೆಲ್ಲ ತಯಾರಿ ಆಗಬೇಕು? ಪಾರ್ಟಿ ಆಗಬೇಕಾ? ಕರಿ ಫ್ರೆಂಡ್ಸನ್ನು. ಗರ್ಲ್ ಫ್ರೆಂಡ್ ಜೊತೆಗೆ ಸುತ್ತಬೇಕಾ? ಕರಿ, ಹೊಡಿ ಫೋನು. ಸೊ ಈ ಪ್ರೊಸೆಸ್ಸಲ್ಲಿ ಮನಸ್ಸು ನಿರಂತರ ಎಂಜಾಯ್ ಮಾಡ್ತಿರುತ್ತೆ. ಒಳ್ಳೆ ಬಟ್ಟೆ ಹಾಕ್ಕೊಳ್ತಾರೆ, ಸೆಂಟ್ ಹೊಡಿತಾರೆ, ಬೆವರು ಬರದ ಹಾಗೆ ತಮ್ಮನ್ನು ತಾವು ನೋಡಿಕೊಳ್ತಾರೆ, ಸುಕ್ಕಾಗದ ಹಾಗೆ ಮುಖವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ. ಕಾರಣ ಏನು?